ಎಲ್ಲರಿಗೂ ನಮಸ್ಕಾರ. ಉಪ್ಪಿ ಸರ್ ನಮಸ್ತೆ, ಹಲೋ ಮ್ಯಾಮ್, ಅಲ್ಲು ಅರ್ಜುನ್ ಸರ್, ಶಿವಣ್ಣ ನಮಸ್ತೆ, ರಂಗನಾಥ್ ಸರ್ ಎಲ್ಲರಿಗೂ ನಮಸ್ತೆ, ಮನೋಹರ್ ಸರ್, ಇಲ್ಲಿಗೆ ಬಂದ ಕಾರ್ತಿಕ್, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ, ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. UI ಸಿನಿಮಾಗೆ ಮ್ಯೂಸಿಕ್ ಮಾಡೋದು ನನ್ನ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ಇದೇ ನಾನು ಯಾವಾಗ್ಲೂ ಉಪ್ಪಿ ಸರ್ ಹತ್ರ ಹೇಳಿದ್ದೀನಿ, ಇದೇ AK-47 cinema ನಮ್ಮ ಊರಿನಲ್ಲಿ ನಾನು ಸ್ಕೂಲಿಗೆ ಬಂಕ್ ಮಾಡಿ 27 ಸತಿ ನೋಡಿದ್ದೀನಿ ಥಿಯೇಟ್ರಲ್ಲಿ. ಸೊ ಇವತ್ತು ಅವ್ರ ಜೊತೆನೇ ನನಗೆ ಕೆಲಸ ಮಾಡೋದು ತುಂಬ ಖುಷಿ ಇದೆ. ಅವ್ರನ್ನ ನೋಡಿ, ಶಿವಣ್ಣನಾಗಲಿ ಉಪ್ಪಿ ಸರ್ನ ಥಿಯೇಟ್ರ್ ಸ್ಕ್ರೀನಲ್ಲಿ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ. ಇವತ್ತು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಅವರ ಆಲೋಚನೆಗಳನ್ನ ಕೇಳಿಕೊಂಡು ಅವರ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಪಿಕ್ಚರ್ಗೆ ಮ್ಯೂಸಿಕ್ ಮಾಡೋದು ನನ್ನ ಸೌಭಾಗ್ಯನೇ ಹೌದು. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಉಪ್ಪಿ ಸರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಒಂದಂತ ಅನಿಸ್ತು, ಒರಿಜಿನಲ್ ಅಂತ ಇದ್ದರೆ ಅದು ಉಪ್ಪಿ ಸರ್ ಮಾತ್ರನೇ. ಅವ್ರ ಮನಸ್ಸಲ್ಲಿರೋ ಆ ಧೈರ್ಯನೇ, ಆ ಧೈರ್ಯ ಯಾರಿಗೂ ಇಲ್ಲ. ಯಾಕಂದರೆ ಆ ವಿಚಾರಧಾರೆಗಳನ್ನ ಹೇಳೋದಿಕ್ಕೋ ಅಥವಾ ಅದನ್ನು ನಮ್ಮ ಮನಸ್ಸೊಳಗಡೆನೆ ನಾವು ಅರ್ಥ ಮಾಡ್ಕೊಂಡು ಹೌದು ಹಿಂಗಲ್ವಾ, ಇದು ರಿಯಾಲಿಟಿ ಅಲ್ವಾ ಅಂತ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾನು ಇಷ್ಟು ಮಾತಾಡ್ತೀನಿ ಅಂದರೆ ಅದು ಉಪ್ಪಿ ಸರೇ ಕಾರಣ. <laughs> ನಾನು ತುಂಬ ಇಂಟ್ರೋವರ್ಟ್, ನಾನು ಸ್ಟೇಜ್ ಮೇಲೆ ಮಾತಾಡೋದಿಲ್ಲ. But I have learned so many things from Uppi sir. It's very very philosophical, ತುಂಬ ಫಿಲಾಸಫಿ ಇದೆ ಅವ್ರ ಜೊತೆ ನಾನು ಕೆಲಸ ಮಾಡೋದ್ರಲ್ಲಿ. ರಿಯಲ್ ಅಂದರೆ ಈ ಸತ್ಯತೆ ಏನು ಅನ್ನೋದು ತುಂಬ ನನಗೆ ಏನು ಹೇಳ್ತೀನಲ್ಲ, ಅವ್ರು ಏನೇ ಹೇಳ್ಕೊಡ್ತೀನೋ ಅದನ್ನು ಅವ್ರ ಮಾತುಗಳಿಂದ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗೂ ಇನ್ನು UI cinema ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಉಪ್ಪಿ ಸರ್ ವರ್ಲ್ಡ್, ಅದು AI world is not AI world, that is UI world, Uppi sir world. ಅದು ನನಗೆ ತುಂಬ ಆಸೆ ಇದೆ ಯಾವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ನೀವೆಲ್ಲ ಯಾವಾಗ ಅದನ್ನ ನೋಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರದ್ದು ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತದೆ, ಒಳ್ಳೊಳ್ಳೆ ಹಾಡುಗಳು ಬಂದಿದೆ. <laughs> ಉಪ್ಪಿ ಸರ್ ನನಗೆ ತುಂಬ ಹೇಳಿಬಿಟ್ರೆ ಜಾಸ್ತಿ ಹೇಳ್ತೀನಿ ಅನಿಸ್ತದೆ, ಸೊ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ. I am getting excited.
ಅಯ್ಯೋ, ನಾನು ಆ್ಯಕ್ಚುಲಿ ಕೇಳೋಣ ಅಂತ ಇದ್ದೆ ಸರ್, ನೀವು ಫುಲ್ ಸಿನಿಮಾ ನೋಡಿರ್ತಾರೆ, ಏನಾದ್ರು ಹಂಗೆ ಸ್ವಲ್ಪ ಬಿಡಿ ಸರ್ ಅಂತ.
ಬೇಡ ಬೇಡ, ನಾನು ಏನು ಹೇಳಿದ್ರು ಏನಾರ ಬಾಯ್ ಬಿಟ್ಬಿಡ್ತೀನಿ ಅಂತ ಹೆದರಿಕೆ ಆಗ್ತದೆ. It is so nice. ಒಂದೊಂದು ಹಾಡುಗಳನ್ನು, ಒಂದು ಹಾಡುಗಳು ಸಹಿತ ಒಂದು ಅದನ್ನ ಆ ಲಿರಿಕ್ಸ್ನ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ಮುಖದ ಒಂದು ಸ್ಮೈಲ್ ಜೊತೆನೆ ಹೋಲ್ ಹಾಡು ಕೇಳಿಸ್ಕೊಳ್ತಾ ಇರ್ತೀರ, ಜೊತೆಗೆ ಎಂಜಾಯ್ ಮಾಡ್ತೀರಾ. ಅಷ್ಟು ಒಳ್ಳೆ ಹಾಡುಗಳು ಬಂದಿದೆ. I am very very happy and I thank Manohar sir, Velu sir, KP Srikanth sir ಹಾಗೂ Naveen sir for this great opportunity. ಒಂದು ಲೆಜೆಂಡ್ರಿ ಮ್ಯೂಸಿಕ್ ಸಂಸ್ಥೆ ಅದು, ಅವರು they are coming to the production for first time. I am doing their first film ಅಂದ್ರೆ ನಂಗೆ ತುಂಬ ಸಂತೋಷ ಇದೆ sir. Thank you for this wonderful opportunity. And ಈ ಸಿನಿಮಾದಲ್ಲಿ ಎಲ್ಲರೂ ಆ VFX ಆಗಿರಲಿ, Everything, everybody, editors, everybody ತುಂಬ ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ. ಅವ್ರದ್ದೆಲ್ಲ ನೋಡ್ಬೇಕಾದ್ರೆ ನನಗೆ ಮನಸ್ಸಲ್ಲಿ ನನಗೆ ಸ್ವಲ್ಪ ಅಯ್ಯೋ, ಅವ್ರಿಗಿಂತ ಇನ್ನೂ ನಾನು ಜಾಸ್ತಿ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ cinema. I am very very fortunate to be a part of this film. I thank everybody who supported us. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.